ಇತ್ತೀಚೆಗೆ ನಮ್ಮ ಅಜ್ಜಿ ಕಾಲದ ಹಳೆಯ ರೆಸಿಪಿಗಳೆಲ್ಲವೂ ಕಣ್ಮರೆ ಆಗತ್ತವ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಅಜ್ಜಿ ಕಾಲದ ಹಳೆ ರೆಸಿಪಿ ಒಳಗೆ ಇನ್ನೂ ಒಂದಾದ ನಮ್ಮ ಈ ಒಂದು ಜೋಳದ ಮುದ್ದೆ ಮತ್ತು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಈ ಶೇಂಗಾ ಸಾರು ಯಾವ ರೀತಿ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಾಗ ನಾನು ಶೇರ್ ಮಾಡ್ಕೊಂಡಿನಿ. ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ನೋಡ್ರಿ, ನಾನು ನನ್ನ ಒಂದು ಈ ಒಂದು ವಿಡಿಯೋದಾಗ ಏನು ಶೇರ್ ಮಾಡ್ಕೊಂಡಿನಪ್ಪ ಅಂತಂದ್ರೆ ಜೋಳದ ಮುದ್ದೆ. ಇದು ಶುಗರ್ ಪೇಷಂಟ್ಗಳಿಗೂ ಕೂಡ ಒಳ್ಳೆಯದು ಮತ್ತು ನಮ್ಮ ಈ ಒಂದು ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತಂಪು ಮತ್ತು ಶಕ್ತಿನ ನೀಡ್ತೈತಿ. ಅಷ್ಟು ಒಂದು ಒಳ್ಳೆಯ ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು ನೋಡಿರಿ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಅಂತ ಬರ್ರಿ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇವಾಗ ನೋಡಿರಿ, ನಾನು ಒಂದು ಸ್ವಲ್ಪ ಇಲ್ಲಿ ಶೇಂಗಾ ಕಾಳನ್ನ ತೊಗೊಂಡಿನಿ, ಅದನ್ನು ಇವಾಗ ಹುರ್ಕೋಕತ್ತೀನಿ. ಮೀಡಿಯಮ್ ಫ್ಲೇಮ್ ಒಳಗೆ ಉರಿನ ಇಟ್ಕೊಂಡ್ಬಿಟ್ಟು ಇದನ್ನು ಶೇಂಗಾ ಕಾಳನ್ನ ಹುರ್ಕೋಬೇಕು. ಯಾವ ರೀತಿ ಹುರ್ಕೋಬೇಕಪ್ಪ ಅಂತಂದ್ರೆ, ಒಂದು ನಾವು ಹಿಂಗೆ ಶೇಂಗಾನ ಪ್ರೆಸ್ ಮಾಡಿದ್ರೆ ಮ್ಯಾಗಿನ ಸಿಪ್ಪೆ ಎಲ್ಲ ಬಿಚ್ಕೋಬೇಕು. ಆ ಥರ ನಾವು ಇದನ್ನು ಹುರ್ಕೊ ಹುರ್ಕೋಬೇಕಾಗ್ತೈತಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ನಾವು ಶೇಂಗಾನ ಹುರ್ಕೊಂಡಿವಿ ಅಂತಂದ್ರೆ ಹೊತ್ತು ಹೋಗ್ತಾವೆ ಮತ್ತು ಒಳಗಡೆ ಸರಿ ಸರಿಯಾಗಿ ಹುರಿದಿರಂಗಿಲ್ಲ ನೋಡಿರಿ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಶೇಂಗಾನ ಸರಿಯಾಗಿ ಹುರ್ಕೋರಿ. ಹುರ್ಕೊಂಡಿದ್ದಾದ್ಮೇಲೆ ನೋಡಿರಿ, ಒಂದು ಸ್ವಲ್ಪ ತಣ್ಣಗಾಗಿ ಬಿಡಬೇಕು. ತಣ್ಣಗಾದ್ಮೇಲೆ ಇವಾಗ ನೀವು ವಿಡಿಯೋದಾಗ ನೋಡಕತ್ತಿರಲ್ಲ, ಈ ರೀತಿ ಎಲ್ಲ ಸಿಪ್ಪೆನ ತೆಗೆದ್ಬಿಟ್ಟು ಮಿಕ್ಸಿ ಒಳಗೆ ಹಾಕೋಕತ್ತೀನಿ. ಮಿಕ್ಸಿ ಹಾಕ್ಬೇಕಂತಂದ್ರೆ ಇದಕ್ಕೆ ಸ್ವಲ್ಪನೂ ನೀರು ಮಿಕ್ಸ್ ಮಾಡ್ಲಾರ್ದಂಗೆ ಇಲ್ಲಿ ನೋಡಾಕತ್ತೀನಿ ನೋಡ್ರಿ, ಇಷ್ಟು ಮೆತ್ತಗಾಗಂಗೆ ನಾವು ಈ ಒಂದು ಶೇಂಗಾದ ಪುಡಿನ ರೆಡಿ ಮಾಡ್ಕೋಬೇಕು. ಉಂಡೆ ಕಟ್ಟಿದ್ರೆ ಉಂಡೆ ಬರ್ಬೇಕು ನೋಡ್ರಿ, ಆ ಥರ ಈ ಒಂದು ಶೇಂಗಾ ಪುಡಿನ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಮಿಕ್ಸಿ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋರಿ. ಇದನ್ನು ಒಗ್ಗರಣೆ ಯಾವ ರೀತಿ ಹಾಕ್ಬೇಕಂತೇಳಿ ನಾನು ಇವಾಗ ತೋರ್ಸಕೊಡತ್ತೀನಿ ನೋಡ್ರಿ. ಒಂದು ಕಡಾಯಿ ಇಟ್ಕೊಂಡು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಸಾಸಿವೆನ ಒಗ್ಗರಣೆಗೆ ಹಾಕೋಕತ್ತೀನಿ ನೋಡ್ರಿ. ಜೀರಿಗೆ ಸಾಸಿವೆ ಚಟಪಟ ಅಂತೇಳಿ ಸಿಡಿಯೋಕತ್ತಾಗ ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದು ಕುಟ್ಟಿ ಇಟ್ಕೊಂಡಿದ್ದೆ, ಇವಾಗ ಅದನ್ನು ಕೂಡ ಹಾಕೋಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಎರಡು ಟೊಮೆಟೊನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಕೂಡ ಆ್ಯಡ್ ಮಾಡ್ಕೋಕತ್ತೀನಿ. ಟೊಮೆಟೊ ಹಾಕೊಂಡ್ಬಿಟ್ಟು ಇದನ್ನು ಪೂರ್ತಿ ಸಾಫ್ಟ್ ಆಗೋ ತನಕ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ಟೊಮೆಟೊ ಸಾಫ್ಟ್ ಆಗ್ಬೇಕಂತಂದ್ರೆ ಅದಕ್ಕೆ ನಾವು ಉಪ್ಪನ್ನು ಆ್ಯಡ್ ಮಾಡ್ಬೇಕು ನೋಡ್ರಿ. ಉಪ್ಪನ್ನ ಹಾಕೋದ್ರಿಂದ ಜಲ್ದಿ ನಮ್ಮ ಟೊಮೆಟೊ ಸಾಫ್ಟ್ ಆಗ್ತಾವು ನೋಡ್ರಿ. ಇವಾಗ ನಮ್ಗೆ ರುಚಿಗೆ ಎಷ್ಟು ಬೇಕಲ್ಲ ಉಪ್ಪನ್ನು ಹಾಕೋಕತ್ತೀನಿ. ಉಪ್ಪು ಹಾಕೊಂಡಿದ್ದಾದ್ಮೇಲೆ ಇಲ್ಲಿ ಒಂದು ಸ್ಪೂನಷ್ಟು ಒಂದು ಅರಶಿನ ಪುಡಿನ ಹಾಕೋಕತ್ತೀನಿ. ಮತ್ತು ಮಸಾಲೆ ಖಾರನ ಹಾಕೊಂಡು ನೋಡ್ರಿ, ಒಂದು ಎರಡು ಚಮಚದಷ್ಟು ಮಸಾಲೆ ಖಾರನ ನಾನಿಲ್ಲಿ ಹಾಕೋಕತ್ತೀನಿ. ನೀವು ಎಷ್ಟು ಖಾರ ತಿಂತೀರಿ ನೋಡ್ರಿ ಅಷ್ಟರ ನೀವು ಖಾರನ ಹಾಕೋಬೋದು. ಈಗ ಉಪ್ಪು, ಅರಶಿನ ಪುಡಿ ಮತ್ತು ಮಸಾಲೆ ಖಾರನ ಹಾಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಒಂದು ಚಮಚದಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕೋಕತ್ತೀನಿ. ನೀವು ಖಾರ ಜಾಸ್ತಿ ತಿನ್ನಲ್ಲ ಅಂದ್ರೆ ಈ ಮಸಾಲೆ ಖಾರ ಅಷ್ಟೇ ಹಾಕೋಬೋದು. ನಾನು ಎರಡೂ ಒಂದು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೋಕತ್ತೀನಿ ನೋಡಿರಿ. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ಸಕತ್ತೈತೆ ಅಂತೇಳಿ. ಈಗ ಈ ಪೂರ್ತಿ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಬೇಕು, ಆ ರೀತಿ ನಾವು ಇದನ್ನು ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಗ್ತೈತೆ ನೋಡಿರಿ. ನೀವು ನೋಡಕತ್ತೀರಿ ಎಣ್ಣೆ ಬಿಡಕತ್ತದ. ಈ ರೀತಿ ನಾವು ಸಣ್ಣ ಉರಿ ಇಟ್ಕೊಂಡೇ ನಾವು ಕೈ ಆಡ್ಸ್ಕೊಂಡು ಕೈ ಆಡ್ಸ್ಕೊಂತ ಇದ್ವಿ ಅಂತಂದ್ರೆ ಸುತ್ತಲೂ ಎಣ್ಣೆ ಬಿಡೋಕೆ ಸ್ಟಾರ್ಟ್ ಆಗ್ತೈತಿ. ಅವಾಗ ಟೊಮೆಟೊ ಎಲ್ಲ ಸಾಫ್ಟ್ ಆಗ್ಯಾವ ಅಂತ ಅರ್ಥ ನೋಡಿರಿ. ಆಮೇಲೆ ಕರ್ಬೇವನ್ನ ಹಾಕೊಂಡ್ಬಿಟ್ಟು ನಾನು ಆಗಲೇ ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ಶೇಂಗಾದ ಪುಡಿ, ಅದಕ್ಕೆ ನಾನಿಲ್ಲಿ ನೀರನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಒಂದು ಒಗ್ಗರಣೆಗೆ ನಾನಿಲ್ಲಿ ಆ್ಯಡ್ ಮಾಡ್ಕೊಕತ್ತೀನಿ. ಮತ್ತು ಅದೇ ಒಂದು ಮಿಕ್ಸಿ ಜಾರಿಗೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಈಗ ನಾನು ಪೂರ್ತಿಯಾಗಿ ಈ ಒಂದು ಸಾಂಬಾರಿಗೆ ನಾನು ಶೇಂಗಾದ ಪುಡಿನ ಹಾಕ್ಕೊಂಡೆ ನೋಡಿರಿ. ಏನಪ್ಪ ನಿಮಗೆ ಯಾವ ಒಂದು ಅಳತೆ ಒಳಗೆ ಬೇಕು ಮತ್ತು ಎಷ್ಟು ಕನ್ಸಿಸ್ಟೆನ್ಸಿ ಒಳಗೆ ಬೇಕು ಅಂತೇಳಿ ನೋಡ್ಕೊಂಬಿಟ್ಟು ಇದಕ್ಕೆ ನೀರನ್ನು ನಾವು ಹಾಕ್ಕೋಬೇಕಾಗ್ತೈತಿ. ಭಾಳ ಅಂದ್ರೆ ಬಹಳನೇ ರುಚಿಯಾಗಿರ್ತೈತಿ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿದ್ರಿ ಅಂತಂದ್ರೆ ಪದೇ ಪದೇ ನೀವು ಮಾಡ್ತಾನೆ ಇರ್ತೀರಿ ನೋಡಿರಿ, ಅಷ್ಟು ರುಚಿಯಾಗಿರ್ತೈತಿ ಈ ಸಾಂಬಾರು ಅಂತ್ರೂ. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಸೂಪರಾಗಿ ಕಾಂಬಿನೇಷನ್ ಆಗ್ತೈತಿ. ಸೊ ಇವಾಗ ಇಷ್ಟು ನಾನು ನೀರನ್ನು ಹಾಕ್ಕೊಂಡಿನಿ. ಇದು ಪೂರ್ತಿ ಕುದಿ ಬರ್ಬೇಕು ನೋಡಿರಿ, ಕುದಿಯಾಕ ಬಿಡ್ಬೇಕು. ಇವಾಗ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಅಂದ್ರೆ ಈ ಒಂದು ಶೇಂಗಾ ಸಾಂಬಾರು ರೆಡಿ ಆಗ್ತೈತಿ ನೋಡಿರಿ. ಇದನ್ನು ಸರಿಯಾಗಿ ಕುದಿಸ್ಕೊಂಡು ನೆಕ್ಸ್ಟ್ ನಾವು ಜೋಳದ ಮುದ್ದೆ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣಂತ ಬರ್ರಿ. ನೋಡಿದ್ರೇ ಬಾಯಾಗ ನೀರು ಬರಬೇಕು, ಆ ರೀತಿ ಮಸ್ತಾಗಿ ಕಲರ್ಫುಲ್ಲಾಗಿ ಕಾಣ್ಸಕತ್ತೈತಿ ನೋಡಿರಿ. ಈ ರೀತಿ ನೀವು ಶೇಂಗಾ ಸಾಂಬಾರನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಎಲ್ಲದಕ್ಕೂ ಸೂಪರಾಗಿ ಕಾಂಬಿನೇಷನ್ ಆಗ್ತೈತಿ. ಬಿಸಿ ಅನ್ನ ಮತ್ತು ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಗ್ತದೆ. ಸೊ ನೋಡಿರಿ ಇವಾಗ ಸಾಂಬಾರಂತೂ ರೆಡಿ ಆಯಿತು. ಇದನ್ನು ಕುದಿಸ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಟು ಮುದ್ದೆ ಯಾವ ರೀತಿ ಮಾಡೋದಂತೇಳಿ ನೋಡೋಣಂತ ಬನ್ನಿರಿ. ನೋಡ್ರಿ ಇಲ್ಲಿ ಮುದ್ದೆ ಮಾಡೋದಕ್ಕೆ ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡಿನಿ. ನಾವು ಯಾವ ಒಂದು ಅಳತೆ ಹಿಟ್ಟು ತೊಗೊಳ್ತೀವಲ್ಲ ಅದರ ಎರಡು ಒಂದು ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ನಷ್ಟು ನೀರನ್ನು ನಾವು ಇಲ್ಲಿ ಹಾಕೋಬೇಕಾಗ್ತೈತಿ. ನಾನು ಎರಡು ಗ್ಲಾಸು ಮತ್ತು ಒಂದು ಮೇಲೆ ಒಂದು ಸ್ವಲ್ಪ ಒಂದು ಸ್ವಲ್ಪ ನೀರನ್ನು ಹಾಕೊಂಡು ನೋಡಿರಿ. ಇಷ್ಟು ನೀರು ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಉಪ್ಪನ್ನ ಇದಕ್ಕೆ ಹಾಕೋಬೇಕು. ಉಪ್ಪು ಹಾಕೊಳ್ಳೋದ್ರಿಂದ ನಾವು ಆಮೇಲೆ ಹಿಟ್ಟು ಹಾಕೊಂಡು ಏನು ಗ ತಿರು ಮಿಕ್ಸ್ ಮಾಡ್ಕೋತೀವಿ ನೋಡಿರಿ, ಅವಾಗ ನಮ್ಮ ಮುದ್ದೆಗೆ ಗಂಟು ಆಗಂಗಿಲ್ಲ ಅಂತ ನಾವು ಒಂದು ಉದ್ದೇಶದಿಂದ ಉಪ್ಪನ್ನು ಹಾಕೋಬೇಕಾಗ್ತೈತಿ. ಅದಾದಮೇಲೆ ನೋಡಿರಿ ನಾನು ಒಂದು ಸ್ಪೂನಷ್ಟು ನಾನು ಜೋಳದ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಉಗುರು ಬೆಚ್ಚಗೆ ಆಗ್ತಿರ್ತಾವೆ ನೋಡಿರಿ, ಆ ಟೈಮ್ ಒಳಗೆ ಒಂದು ಚಮಚದಷ್ಟು ನಾನು ಹಿಟ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಕತ್ತೀನಿ. ಈ ರೀತಿ ಮಾಡೋದ್ರಿಂದ ಗಂಟು ಆಗೋದಿಲ್ಲ. ಮತ್ತು ನೆನಪಿರಲಿ, ಉಗುರು ಬೆಚ್ಚ ನೀರಿದ್ದಾಗನೇ ನಾವು ಹಿಟ್ಟನ್ನು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಜಾಸ್ತಿ ನೀರು ಕುದಿ ಬಂದಮೇಲೆ ನಾವು ಹಾಕೊಂಡ್ರೆ ಗಂಟಾಗೋಂಥ ಚಾನ್ಸ್ ಇರ್ತೈತಿ. ಸೊ ಹಂಗಾಗಿ ಜಸ್ಟ್ ಒಂದು ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚಗೆ ಆಗಕತ್ತದ ಅನ್ನೋದ್ರಾಗ ನಾವು ಹಿಟ್ಟನ್ನು ಹಾಕ್ಕೊಂಡು ಕಲಸ್ಕೊತ ಹೋಗಬೇಕು. ಇವಾಗ ನೋಡಿರಿ ಕೈ ಬಿಡ್ದೇ ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇಲ್ಲ ಅಂತಂದ್ರೆ ತಳ ಹೊತ್ಕೋತಿರ್ತೈತಿ ಮತ್ತು ಗಂಟಾಗಂಥ ಚಾನ್ಸ್ ಇರ್ತೈತಿ. ಸೊ ಒಂದು ಸಲ ಈ ಹಿಂಗೆ.
ಚಮಚದಿಂದ ಮಿಕ್ಸ್ ಮಾಡ್ಕೋತಾ ಹೊಂಟ್ರಿ ಅಂತಂದ್ರೆ ಪೂರ್ತಿ ಮುಗಿಯೋವರೆಗೂ ಈ ಒಂದು ಮುದ್ದೆ ಮಾಡೋ ಮುಗಿಯೋವರೆಗೂ ನಾವು ಸ್ಪೂನನ್ನು ಮೇಲೆ ಎತ್ತುವಂಗಿಲ್ಲ ನೋಡ್ರಿ. ಬಿಡದೇ ಈ ರೀತಿ ಕೈ ಆಡಿಸ್ಕೊಂತ ನಾವು ಈ ಇದು ಪೂರ್ತಿ ನೀರು ಕುದಿಯೋಕೆ ರೆಡಿ ಆಗ್ಬೇಕು ನೋಡ್ರಿ. ಕುದಿ ಬರೋವರೆಗೂ ನಾವು ಹಿಂಗೇ ಮಿಕ್ಸ್ ಮಾಡ್ಕೊತ ಇರಬೇಕು. ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಇದ್ರ ಒಂದು ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು, ಗಟ್ಟಿ ಆಗೋಕೆ ಬರ್ತೈತೆ ನೋಡ್ರಿ. ಹಿಂಗೆ ಗಟ್ಟಿ ಹಾಕೋಂತ ಬಂದಾಗ ನಾವು ನೆಕ್ಸ್ಟ್ ಏನೈತಲ್ಲ ಹಿಟ್ಟನ್ನು ಆ್ಯಡ್ ಮಾಡ್ಕೋತಾ ಹೋಗ್ಬೇಕಾಗ್ತೈತಿ ನೋಡ್ರಿ. ಇವಾಗ ನಾವು ಮೊದಲು ನೀರು ಹಾ ಹಿಟ್ಟನ್ನು ಮಿಕ್ಸ್ ಮಾಡಿದಾಗ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಐತೆ ಅಂತೇಳಿ ಇವಾಗ ಒಂಚೂರು ಗಟ್ಟಿಯಾಗೈತಿ. ಮತ್ತು ಈಗ ಯಾವ ರೀತಿ ಕುದಿಯಾಕತ್ತದ ಅಂತೇಳಿ ಈ ರೀತಿ ಜೋರಾಗೆ ಕುದೀತಿರ್ತದೆ ನೋಡ್ರಿ. ಕುದಿಯೋ ಟೈಮಿಗೆ ನಾನು ಆವಾಗಲೇ ಏನು ಎಕ್ಸ್ಟ್ರಾ ಹಿಟ್ಟು ಇಟ್ಕೊಂಡಿದ್ದೆ ನೋಡ್ರಿ, ಆ ಒಂದು ಹಿಟ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೊತೀನಿ. ಒಂದು ಒಂದು ಗ್ಲಾಸ್ ಹಿಟ್ಟಿಗೆ ಎರಡು ಗ್ಲಾಸ್ನಷ್ಟು ನಾವು ನೀರನ್ನು ತೊಗೋಬೇಕಾಗ್ತೈತಿ. ಮತ್ತು ನಿಮ್ಗೆ ಏನಾದರೂ ಹಿಟ್ಟು ಮುದ್ದೆ ಸ್ವಲ್ಪ ಅಳಸು ಅನ್ಸಕತ್ತು, ಮೆತ್ತಗೆ ಅನ್ಸಕತ್ತು ಅಂತಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಗೆ ಗೊತ್ತಾಗ್ತೈತಿ. ಮತ್ತು ಮುದ್ದೆ ಏನಾದರೂ ನಿಮ್ಗೆ ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ಇನ್ನೂ ಸ್ವಲ್ಪ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೊಕತ್ತೀನಿ. ಸೊ ಹಂಗಾಗಿ ನನಗೆ ಇಷ್ಟು ಕರೆಕ್ಟಾಗಿ ಅಳತೆ ಆಯಿತು. ಇವಾಗ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪನೂ ಸ್ಪೂನ್ನ ತೆಗಿಬಾರ್ದು ಹೊರಗೆ, ಹಿಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು ನೋಡ್ರಿ. ಅವಾಗ ಅದರೊಳಗಿರುವಂಥ ಗಂಟೆಲ್ಲನೂ ಒಡಿತಾವು ಮತ್ತು ಸಾಫ್ಟಾಗಿ ಮುದ್ದೆ ಕೂಡ ರೆಡಿ ಆಗ್ತದೆ. ಜಾಸ್ತಿ ಹೊತ್ತು ಕುದಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ನೋಡ್ರಿ. ನಾವು ರಾಗಿ ಮುದ್ದೆ ಮಾಡಬೇಕಾದ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗ್ತದೆ. ಬಟ್ ಜೋಳದ ಮುದ್ದೆ ಮಾಡ್ಬೇಕಂತಂದ್ರೆ ಜಾಸ್ತಿ ಟೈಮ್ ತೊಗೊಳೋದಿಲ್ಲ. ಒಂದು ಐದು ನಿಮಿಷದೊಳಗೆ ಈ ಒಂದು ಮುದ್ದೆ ರೆಡಿ ಆಗಿಬಿಡ್ತೈತಿ. ಕುದ್ದದ ಇಲ್ಲೋ ಅಂತೇಳಿ ನಾವು ಯಾವ ರೀತಿ ಚೆಕ್ ಮಾಡಬೇಕಪ್ಪ ಅಂತಂದ್ರೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ತಳ ಏನು ಹತ್ಕೊಂಡಿರ್ತದಲ್ಲ ಅದೆಲ್ಲ ಬಿಡೋಕೆ ಸ್ಟಾರ್ಟ್ ಆಯ್ತೈತಿ. ಆವಾಗ ಈ ಒಂದು ಮುದ್ದೆ ರೆಡಿ ಆಗೈತೆ ಅಂತೇಳಿ ಅರ್ಥ ನೋಡ್ರಿ. ಸೊ ಹಿಂಗೆ ನಾವು ಬಿಡ್ದೇನೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಮ್ಗೆ ಗೊತ್ತಾಗ್ತದೆ, ತಳ ಬಿಟ್ಕೋಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಅವಾಗ ನಮ್ಮ ಈ ಒಂದು ಜೋಳದ ಮುದ್ದೆ ರೆಡಿ ಆಗ್ಯದ ಅಂತೇಳಿ ಅರ್ಥ. ಅಷ್ಟಕ್ಕೂ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದ್ರೆ ಒಂದು ಬೌಲ್ ಒಳಗೆ ನಾವು ಕೈನೇ ಎದ್ದಿಬಿಟ್ಟು ನೀರೊಳಗೆ ಕೈ ಎದ್ದಿ ನಾವು ಹಿ ಈ ಒಂದು ಮುದ್ದೆನ ತೊಗೊಂಡು ನೋಡಿದ್ರೆ ಅಂತಂದ್ರೆ ಉಂಡೆ ಕಟ್ಕೊಂಡ್ರೆ ಉಂಡೆ ಆಗ್ತಿರಬೇಕು. ಸೊ ಆ ಟೈಮ್ ಒಳಗೆ ನಮ್ಮ ಮುದ್ದೆ ರೆಡಿ ಆಗ್ಯದ ಅಂತೇಳಿ ಅರ್ಥ ಆಗ್ತದೆ ನೋಡಿರಿ. ಸೊ ಬಿಡ್ದೇನೆ ಈ ರೀತಿ ನಾನು ಮಿಕ್ಸ್ ಮಾಡ್ತಾ ಮಾಡ್ತಾ ಇವಾಗ ನೀವು ನೋಡ್ಬೋದು ಗಟ್ಟಿ ಆಗಕ್ಕೆ ಬಂತು. ಈ ರೀತಿ ಗಟ್ಟಿ ಆಯ್ತಂದ್ರೆ ಮುದ್ದೆ ಹಿಟ್ಟು ರೆಡಿ ಆಯಿತು ಅಂತೇಳಿ ಅರ್ಥ ನೋಡಿರಿ. ಸೊ ಇವಾಗ ನೋಡಿರಿ ಬಿಸಿ ಬಿಸಿ ಆಗಿರುವಂಥ ಮುದ್ದೆ ಹಿಟ್ಟು ರೆಡಿ ಆಯಿತು. ಈಗ ತಳ ಎಲ್ಲನೂ ಬಿಟ್ಕೋಕತ್ತದ. ಈ ರೀತಿ ಆದ್ರೆ ಮುಗೀತು. ನೋಡಿರಿ ಹಿಂಗೆ ಸ್ವಲ್ಪ ಕೈಯೆಲ್ಲ ಹಸಿ ಮಾಡ್ಕೊಂಬಿಟ್ಟು ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕು ನೋಡ್ರಿ. ಕೈಗೆ ಒಂದು ಸ್ವಲ್ಪನೂ ಅಂಟ್ಕೊಲಾಗೈತಿ. ಈ ರೀತಿ ಆಯ್ತಪ್ಪ ಅಂತಂದ್ರೆ ಉಂಡೆ ಪರ್ಫೆಕ್ಟಾಗಿ ರೆಡಿ ಆಗ್ಯದಂತೆ ಅರ್ಥ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಮುದ್ದೆ ಕಟ್ಕೊಳ್ಳೋಂತ ಬನ್ನಿರಿ. ಇದು ನನಗೆ ಕೈಯಿಂದ ಮುದ್ದೆ ಕಟ್ಕೋಕೆ ಆಗಂಗಿಲ್ಲ, ಜಾಸ್ತಿ ಬಿಸಿ ಇರ್ತೈತಲ್ಲ. ಸೊ ಹಂಗಾಗಿ ಒಂದು ಬೌಲಿಗೆ ನಾನು ಒಂದು ಸ್ವಲ್ಪ ನೀರು ಹಚ್ಕೊಂಡಿನಿ. ನೀರು ಹಚ್ಕೊಂಡ್ಬಿಟ್ಟು ನೀರಿಲ್ಲ ಅಂತಂದ್ರೆ ತುಪ್ಪ ಎಣ್ಣೆ ಏನಾದರೂ ಹಚ್ಕೊಬೋದು ನೋಡಿರಿ. ಹಚ್ಕೊಂಡು ಅದ್ರೊಳಗೆ ಈ ರೀತಿ ಆ ಒಂದು ಹಿಟ್ಟನ್ನು ಹಾಕ್ಬಿಟ್ಟು ಉಂಡೆ ಕಟ್ಕೊಂಡ್ಬಿಟ್ರೆ ಬಿಸಿ ಬಿಸಿ ಆಗಿರುವಂಥ ಜೋಳದ ಮುದ್ದೆ ರೆಡಿ ಆಯಿತು ನೋಡಿರಿ. ನೋಡಿರಿ ಈಗ ಸರ್ವ್ ಮಾಡಕತ್ತೀನಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಬಿಸಿ ಬಿಸಿ ಆಗಿರುವಂಥ ಶೇಂಗಾ ಸಾರು ಜೊತೆ ತಿನ್ನಕ್ಕಂತ್ರ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರ್ತದೆ ನೋಡಿರಿ. ಅಜ್ಜಿ ಕಾಲದ ಹಳೆ ರೆಸಿಪಿ ಅಂತಲೇ ಹೇಳ್ಬೋದು.
ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಒಂಚೂರು ತುಪ್ಪ ಹಾಕೊಂಡ್ಬಿಟ್ಟು ತಿಂದ್ರಿ ಅಂತಂದ್ರೆ ಮಸ್ತಾಗಿರ್ತೈತಿ. ನಿಜವಾಗ್ಲೂ ಎಲ್ರಿಗೂ ಕೂಡ ಇಷ್ಟ ಆಗ್ತದೆ. ಸೊ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸ್ ಹೋಗ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.